ಲೋಪಸಂಧಿ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಅದಕ್ಕೆ ಲೋಪಸಂಧಿ ಎಂದು ಹೆಸರು. ಅಂದರೆ ಎರಡು ಪದಗಳನ್ನು ನಾವು ಸಂಧಿ ಮಾಡುವಾಗ ಅದರ ಅರ್ಥ ಕೆಟ್ಟು ಹೋಗಬಾರ್ದು, ಆಗ ಅದು ಲೋಪಸಂಧಿ ಅಂತ ಕರಿತೀವಿ. ಈಗ ಎಕ್ಸಾಂಪಲ್ಸ್ ನೋಡೋಣ. ಅವನ ಪ್ಲಸ್ ಅಂತೆ, ಅದೇನಾಗುತ್ತೆ? ಅವನಂತೆ. ಇಲ್ಲಿ ನೋಡಿ, ನಾ ಅಲ್ಲಿ ಇರುವಂಥ ಆಕಾರವು ಲೋಪವಾಗುತ್ತೆ. ಮತ್ತು ಉತ್ತರ ಪದದಲ್ಲಿರುವಂಥ ಅಂ ಅಕ್ಷರವನ್ನು ಇಲ್ಲಿ ಸೇರಿಸ್ಕೊಳ್ಳುತ್ತೆ. ಸೊ ಹಾಗೆ ಅವನಂತೆ ಆಗುವುದು. ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ it is just skipping the last sound of the first word and taking the first sound of the second word. So examples ನೋಡೋದಾದರೆ ಮಾತು ಪ್ಲಸ್ ಇಲ್ಲ, ಮಾತಿಲ್ಲ ಆಗುತ್ತೆ. ಇದರಲ್ಲಿ ಊಕಾರವು ಲೋಪವಾಗುತ್ತಿದೆ. ಹಾಗೆ ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ ಎಂದು ಆಗುತ್ತೆ. ಇದರಲ್ಲಿ ಏಕಾರವು ಲೋಪವಾಗುತ್ತೆ. ಒಳ್ಳೆಯದು ಪ್ಲಸ್ ಅಲ್ಲ, ಒಳ್ಳೆಯದಲ್ಲ. ಇದರಲ್ಲಿ ಊಕಾರವು ಲೋಪವಾಗುತ್ತೆ. ನಾವು ಪ್ಲಸ್ ಎಲ್ಲ, ನಾವೆಲ್ಲ. ಇದರಲ್ಲಿ ಊಕಾರವು ಲೋಪವಾಗುತ್ತಿದೆ.